ನಾಡಿನ ಜನತೆಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾವಿವತ್ತು ಗಂಡುಗಲಿ ಕುಮಾರರಾಮನ ರಾಜಧಾನಿ ಕುಮ್ಮಟದುರ್ಗದಲ್ಲಿ ಕುಮಾರರಾಮನ ದೇವಸ್ಥಾನದ ಮೇಲೆ ಕನ್ನಡ ಧ್ವಜವನ್ನು ಹಾರಿಸಿದ್ವಿ. ಪ್ರತಿ ವರ್ಷ ಕೂಡ ಈ ನಡೆಯನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದೀವಿ. ಯಾಕಂದರೆ ಕುಮಾರರಾಮ ಕನ್ನಡ ನಾಡಿನ ಸಾಂಸ್ಕೃತಿಕ ವೀರ. ಕುಮಾರರಾಮ ಕನ್ನಡತನದಲ್ಲಿ ಜನಪದೀಯವಾಗಿ, ಸಾಹಿತ್ಯಿಕವಾಗಿ ಇಂದಿಗೂ ಕೂಡ ಜೀವಂತವಾಗಿರುವಂಥ ವ್ಯಕ್ತಿತ್ವ. ಏಳ್ನೂರು ವರ್ಷ ಗತಿಸಿದರೂ ಕೂಡ ಕುಮಾರರಾಮ ನಮ್ಮೊಂದಿಗೆ ನಮ್ಮ ಉಸಿರಲ್ಲಿ ಬೆರ್ತಿರುವಂಥದ್ದು ನಾವು ಕಂಡು ಕಾಣ್ತೀವಿ. ಯಾಕಂದರೆ ದಕ್ಷಿಣ ಭಾರತದಲ್ಲಿ ಒಬ್ಬ ರಾಜನನ್ನು ದೈವವಾಗಿ ಪೂಜೆ ಮಾಡ್ತಕ್ಕಂಥದ್ದು ಕುಮಾರರಾಮನನ್ನು ಮಾತ್ರ. ಕುಮಾರರಾಮನ ಸಾಹಸಮಯ ಜೀವನವನ್ನು, ಅವನ ಶೀಲ ಚಾರಿತ್ರ್ಯವನ್ನು ನಾವು ಎಷ್ಟು ಹೊಗಳಿದ್ರು ಕೂಡ ಕಮ್ಮಿನೇ. ಹಾಗಾಗಿ ನಾನು ಕೂಡ ಆ, ಕುಮ್ಮಟದುರ್ಗದಲ್ಲಿ ಈ ಒಂದು ಧ್ವಜಾರೋಹಣ ಮಾಡೋದ್ರ ಮುಖಾಂತರ ಒಂದು ಕನ್ನಡತನವನ್ನು ಬೆಳೆಸಿರ್ತಕ್ಕಂಥ ಕುಮಾರರಾಮನಿಗೆ ಒಂದು ಸಲ್ಲಿಸುವ ನ್ಯಾಯ ಅಂತ ತಿಳ್ಕೊಂಡಿದ್ದೀನಿ. ಯಾಕಂದರೆ ಹೇಮಕೂಟದಲ್ಲಿ ಏನು ಆ, ಶಿವ ದೇವಸ್ಥಾನ ಕಟ್ತಾರೆ, ಇವುಗಳ ಕುರುವಾಗಿ ನಮಗೆ ಹಂಪಿಯಲ್ಲಿ ತಾಯಿ ಭುವನೇಶ್ವರಿಯನ್ನು ಮೊದಲಿಗೆ ಆರಾಧನೆ ಮಾಡ್ತಕ್ಕಂಥದ್ದು ಕುಮಾರರಾಮ ಮತ್ತು ವೀರ ಕಂಪಿಲರಾಯರು ಅಂತ ಹೇಳ್ತಾ, ಮತ್ತೊಮ್ಮೆ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.